ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ಗಜಗೌರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ಗಜಗೌರ. ಹೇ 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 ಹೇ. ಹಠ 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 ಹಠವಾದಿ ಘಟ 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 ಶರ್ಪ. ಹಠ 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 ಹಠವಾದಿ ಘಟ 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 ಶರ್ಪ. ಹೇ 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 ಹೇ. ತಗೊಳ್ಳಿ ತಗೊಳ್ಳಿ ನನ್ನೇ ತಗೊಳ್ಳಿ, ಹೃದಯ ಬೇಕಾ? ಗಡ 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 ಗುಡು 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 ಗಡ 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 ಗುಡು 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 ಗುಡು. ಹೇ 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 ಹೇ. ಬಂದ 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 ರತಿ ಜೋಡು. ಹೇ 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 ಹೇ. ಅಣ್ಣ ನನ್ನ ಗುರು, ಅಣ್ಣ ನನ್ನ ಹೆಸರು, ಅಣ್ಣ ನನ್ನ ಗುರು, ಅಣ್ಣ ನನ್ನ ಹೆಸರು.
ನವಿಲು ನೃತ್ಯದ ನರ್ತಕಿ ಹೊಂಬೆಳಕು ಹರ್ಷಿದ್ದಾಳೆ ಎನ್ನ ಭಾವನೆ ಎಂಬ ಬೃಂದಾವನದಲ್ಲಿ. ಅರ್ಪಣಾ, ರಾತ್ರಿಯಲ್ಲಿ ಸದಾ ನನ್ನ ಕನಸಿನ ಲೋಕದಲ್ಲಿಯೇ ಸುಳಿಯುತ್ತಿರುವೆ. ಅರ್ಪಣಾ, ಆ ರಂಬೆ ಊರ್ವಶಿ ಮೇನಿಕೆರ ಸೊಬಗು ಸೌಂದರ್ಯ ಬ್ರಹ್ಮ ನಿನ್ನಲ್ಲಿಯೇ ಅಳವಡಿಸಿದ್ದಾರೆ. ಅಂದಾಗ ನಿನ್ನ ಪ್ರಾಯಭರಿತವಾಗಿರತಕ್ಕಂಥ ಧ್ಯೇಯವನ್ನು ಸವಿಯದೆ ಬಿಡಲಾರೆ. ಈ ಊರಿನಲ್ಲಿ ಹೊಸದಾಗಿ ಮದುವೆಯಾಗಿ ಬಂದಿರತಕ್ಕಂಥ ಹೆಣ್ಣಿನ ರತಿಸುಖ ಮೊದಲು ನಾನೇ ಪಡಬೇಕು. ಅಂದಾಗ ನಿನ್ನನ್ನು ಬಿಡುವನೇ ವಿಷಧರ. ಅರ್ಪಣಾ ಈ ಊರಿಗೆ ಹೊಸದಾಗಿ ಬಂದಿರುವ ಹೆಣ್ಣು. ಊರಿಗೆ ಬಂದ ಹೆಣ್ಣು ನೀರಿಗೆ ಬಾರದೆ ಇರುವಳೆ. ಇರಲಿ. ಓಹೋ, ಕಾದು ನೋಡೋಣ. ಇಂದು ಬೃಂದಾವನದಲ್ಲಿ ಯಾವ ಹಕ್ಕಿಯೂ ಕೂಡ ಸುಳಿಯದಂತೆ ಕಾಣುತ್ತಿಲ್ಲ. ಓಹೋ, ನೆನೆದವರ ಮನದಲ್ಲಿ ಎಂಬಂತೆ ಅರ್ಪಣಾ ಇದೇ ಹಾದಿ ಹಿಡಿದು ಬರುತ್ತಿದ್ದಾಳೆ. ಬರಲಿ, ವಿಚಾರಿಸೋಣ.
ಓಹೋ ವಿಷಧರ್, ನಾನು ನೀರು ತರೋದಕ್ಕೆ ಹೊರಟಿದ್ದೆ, ನೀವ್ಯಾಕೆ ಇಲ್ಲಿ?
ಅರ್ಪಣಾ, ನೀನು ನಾನು ಪ್ರೀತಿಸಿದ ಹೆಣ್ಣು. ನನ್ನನ್ನು ಮೋಸ ಮಾಡಿ ಆ ಮನೋಹರನ ಕೈ ಹಿಡಿದೀಯ.
ಮೋಸನ? ನಾನೇ ನಿನಗೆ ಮೋಸ ಮಾಡಿದೆ?
ಹಾಗಾದರೆ ನಾನು ನಿನ್ನನ್ನು ಪ್ರೀತಿಸಿಲ್ಲವೇ?
ನೀನು ನನ್ನನ್ನು ಪ್ರೀತಿಸಿರ್ಬೋದು, ಆದ್ರೆ ನಾನು ನಿನ್ನನ್ನು ಪ್ರೀತಿಸಿಲ್ವಲ್ಲ.
ಏ, ನನ್ನ ಹೃದಯ ಮಂಡಲವೇರುವ ಹೆಣ್ಣು ನೀನು. ಆದರೆ ಮನೋಹರನ ಹೃದಯದ ಮಂಚವನ್ನು ಏರಿದೆಯಾ?
ನಿನಗೆ ನೋಡಿದರೆ ನನಗೆ ಯಾಕೋ ವೇದನೆಯಾಗುತ್ತಿದೆ.
ವೇದನೆ? ಅಂಥದ್ದೇನಾಗಿದೆ ನನ್ನ ಬಾಳಿನಲ್ಲಿ?
ಏನಾಗಿದೆ? ಏನಾಗಿದೆ? ಅರ್ಪಣಾ, ಪತಿಯ ದೇಹ ಸುಖನುಂಡು ನಿನ್ನ ದೇಹ ಗುಲಾಬಿ ಹೂವಿನಂತೆ ಬಾಡಿ ಬೆಂಡಾಗಿದೆ. ನಿನ್ನ ದೇಹಕ್ಕೆ ಸುಖ ಕೊಡದ ನಿನ್ನ ಷಂಡ ನಿನ್ನ ಗಂಡ ಗಂಡನಿದ್ದು ಏನು ಪ್ರಯೋಜನ?
ವಿಷಧರ್, ನಿನ್ನ ಮಾತೇಕು ವಿಚಿತ್ರವಾಗಿದೆ ಅಲ್ಲ?
ವಿಚಿತ್ರ. ವಿಚಿತ್ರ. ಕತ್ತೆಗೆ ಕಸ್ತೂರಿ ವಾಸನೆ ವಿಚಿತ್ರವಾಗಿಯೇ ತೋರುತ್ತದೆ. ಅರ್ಪಣಾ, ನಾನು ಹೀಗೆ ಹೇಳುತ್ತೇನೆಂದು ಸರ್ವತಾ ತಪ್ಪು ಭಾವಿಸಬೇಡ. ಬೇಲೂರಿನ ಶಿಲಾಬಾಲಕಿಯಂತೆ ನಿನ್ನ ಅಂಗಾಂಗಗಳು ತುಂಬಿಕೊಂಡಿವೆ. ಪರಪುರುಷನ ಜೊತೆ ಮಲಗಿಕೊಂಡು ನಿನ್ನ ಕಾಮದ ದಹವನ್ನು ಇಂಗಿಸಿಕೊಳ್ಳುವುದರಲ್ಲಿ ತಪ್ಪೇನಿದೆ? ಬಾ ಪ್ರೇಯಸಿ, ಪ್ರೇಮ ಸಾಗರದ ಕಾಮ ಸಾಗರದಲ್ಲಿ ಹಾಯಾಗಿ ತೇಲೋಣ ಬಾ.
ದೂರ ಸರಿ ಆಚೆ ಚಾಂಡಾಲ. ಹಾಲಿನಂತಿರುವ ನನ್ನ ಸಂಸಾರದಲ್ಲಿ ಹುಳಿ ಹಿಂಡಿ ಮೋಜು ನೋಡಬೇಕು ಅಂತ ಹೊಂಚಾಕಿ ಕುಳಿತಿದ್ದೇನೋ ಅಧಮ. ಈ ನಿನ್ನ ದುರ್ನಡತೆ ನಿನ್ನ ಹತ್ರನೇ ಇರಲಿ. ಕಂಡ ಕಂಡ ಹೆಂಗಳಿಗೆ ಹಣದಾಸೆ ತೋರಿಸಿ ಮೋಸ ಮಾಡದಂತೆ ಈ ನಿನ್ನ ಕಾಮುಕ ವರ್ತನೆ ನನ್ನ ಮುಂದೆ ತೋರಿಸಬೇಡ. ಬೇರೆ ಹೆಂಗಳಂತೆ ನಿನ್ನ ಮೋಸದ ಮಾತಿಗೆ ಒಲಿದು ಬಂದು ಕೆಟ್ಟ ದಾರಿಗೆ ಕಾಲು ಜಾರಿ ಬೀಳುವಂತ ಹೆಣ್ಣು ನಾನಲ್ವೋ?
ಎಲೆ ಹೆಣ್ಣೆ, ನಾನು ಹೇಳುತ್ತಿರುವುದು ನಿನ್ನ ಸುಖಕ್ಕಾಗಿ ಹೊರತು ಇದರಲ್ಲೇನು ನನ್ನದೇನು ದುರುದ್ದೇಶವಿಲ್ಲ. ನೋಡು ಅರ್ಪಣಾ, ಜೀವನದಲ್ಲಿ ಯೌವನ ಬರುವುದು ಒಂದು ಸಾರಿ, ಎರವಾಗಲೇ ಸುಖ ಪಡಬೇಕು ನಾರಿ. ನೀನಾಗಿಯೇ ಸುಖ ಕೊಟ್ಟರೆ ಒಳಿತು, ಇಲ್ಲವಾದರೆ ನನ್ನ ಕೈಯೋರೆ ನಿನ್ನ ಉಟ್ಟ ಸೀರೆಯನ್ನು ಕಳಚಿ ಬರಿ ಬತ್ತಲೆಯಲ್ಲಿ ಕಾಮ ತೃಪ್ತಿ ತೀರಿಸಿಕೊಳ್ಳದೆ ಹೋದರೆ ಏ ವಿಷಧರನೇ ಅಲ್ಲ.
ಮುಚ್ಚ ಬಾಯಿನ ಮದಾಂಧ, ನನ್ನ ಸುಖ ದುಃಖ ನೋಡೋದಕ್ಕೆ ನೀನ್ಯಾರು? ನಿನ್ನಂತ ಕ್ಷುಲ್ಲಕ ಮಾನವನ ಹಣದ ಆಸೆಗಾಗಿ ನನ್ನ ಗರತಿತನವನ್ನ ಮಾಡ್ಕೊಳ್ಳುವಂತ ಹೇಡಿ ಹೆಣ್ಣು ನಾನಲ್ಲ. ದೇವರಂತ ಪತಿಗೆ ವಂಚಿಸಿ ಈ ಪುಣ್ಯ ಭೂಮಿಯಲ್ಲಿ ಪಾಪದ ಹೊರೆಯನ್ನು ಹೊತ್ಕೊಂಡು ನಾನು ಯಾವ ನರಕಕ್ಕೆ ಹೋಗ್ಲೋ? ಏಯ್, ಈ ಪುಣ್ಯ ಭರತ ಭೂಮಿಯಲ್ಲಿ ಪತಿವ್ರತೆ ಹೆಣ್ಣಾಗಿ ಬಾಳ್ತೀನಿ ವಿನಃ ನಿನ್ನಂಥವನ ಮೋಸದ ಬಲೆಗೆ ಎಂದಿಗೂ ಬೀಳೋದಿಲ್ಲ. ನಾನು ಪರಮ ಪತಿವ್ರತೆ ಕಣೋ.
ಪತಿರುತೆ ಪತಿರುತೆ. ರಾಮಾಯಣ ಮಹಾಭಾರತ ದ್ರೌಪದಿ ಸೀತೆಯಿಂದಲೇ ಹೊರಟು ಹೋಯಿತು ಆ ನಿನ್ನ ಪತಿರುತೆ. ಬಾರೇ ಮನಮೋಹಕ ಸುಂದರಿ, ನಿನ್ನ ತೋಳತಕ್ಕೆಯಲ್ಲಿ ನನ್ನನ್ನು ಬಿಗಿದಪ್ಪಿಕೊಂಡು ಆಹ್ಲಾದಕರ ವಾತಾವರಣದಲ್ಲಿ ಹಾಯಾಗಿ ತೇಲಿಸುವ.
ಸರಿಯಾಚೆ ಮುಠಾಳ, ಹೆಣ್ಣಂದ್ರೆ ಸುಲಭವಾಗಿ ದೊರೆಯುವ ಬಾಳೆ ಹಣ್ಣು ಅಂತ ತಿಳ್ಕೊಂಡಿದ್ದೇನೋ? ನಿನ್ನಂತ ಕಾಮುಕ ನಾಯಿಗೇನೋ ಗೊತ್ತಾಗ್ಬೇಕು ಹೆಣ್ಣಿನ ಬೆಲೆ ಏನು ಅಂತ. ಹೆಣ್ಣು ಸಾಮಾನ್ಯಳಲ್ಲ ಕಣೋ. ಒಂದು ಹೆಣ್ಣಿಗಾಗಿ ಪರಿತಪಿಸಿದ ರಾವಣನ ಗತಿ ಏನಾಯ್ತು ಅಂತ ಗೊತ್ತಾ? ದ್ರೌಪದಿಗಾಗಿ ಹೆಣಗಾಗಿದ ಆ ಕೀಚಕ ದುಶ್ಯಾಸನರ ಗತಿ ಏನಾಯ್ತು ಅಂತ ಗೊತ್ತೇನೋ? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ.
ಎತ್ತ ಬೇಡ ನಿನ್ನ ಗೊತ್ತು ಹಾಳ ಪುರಾಣ. ಆ ದ್ರೌಪದಿ ಸೀತೆಯ ಪಟ್ಟ ನಿನಗೆ ಎಲ್ಲಿಂದ ಸಲ್ಲಬೇಕು? ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಹಣದಿಂದಲೇ ಶೃಂಗರಿಸಿ ರಾಣಿಯಂತ ಸಿಂಹಾಸನ ಮೇಲೆ ಬಡಿಸುವೆ.
ಏನಂದು
ಬಾರೇ
ಹಣ, ಸಿಂಹಾಸನ.
ಸುಂದರಿ, ಸುರಿಸು ಪ್ರೇಮದ ತುಂಬರದ ಮಳೆ.
ಏ ಮುಠಾಳ, ನೀನು ತೋರಿಸುವ ನಿನ್ನ ಹಣ, ವಜ್ರ ಖಚಿತವಾದ ಸಿಂಹಾಸನ ನನ್ನ ಕಾಲಲ್ಲಿರೋ ಚಪ್ಪಲಿಗೆ ಸಮಾನ ಕಣೋ. ನಿನ್ನಂಥ ಮದಾದ ತೋರಿಸುವ ಹಣದ ಆಸೆಗಾಗಿ ಬೆಚ್ಚಿ ಬೆದರುವ ಬಜಾರಿ ಹೆಣ್ಣು ನಾನಲ್ಲ. ಏ ಕಾಮುಕ, ನಿನ್ನಂಥ ಕಾಮುಕನಿಗೆ ಈ ಜಗತ್ತು ಕುರುಡಾಗಿ ಕಾಣುವುದು ನಿಜ. ಆದ್ರೆ ಪತಿ ಪರದವೆಯನ್ನು ತಿಳಿದು ಪತಿವ್ರತ ಸ್ತ್ರೀಯಾಗಿ ಬಾಳುವ ಈ ಗರತಿಯ ಹಿರಿಮೆ ನಿನ್ನಂಥ ಮಂಗನಿಗೇನೋ ಗೊತ್ತಾಗೋದು.
ಗರತಿ.
ಗರತಿ ಮಾ ಗರತಿ, ಊರಾಗಿಲ್ಲದ ಗರತಿ, ಈ ಊರಾಗಿ ಉಳೊಬ್ಬಳೇ ಗರತಿ. ಈ ಸಮಾಜದಲ್ಲಿ ಗರತಿ ಎಂಬ ಶಬ್ದ ಎಷ್ಟು ಪವಿತ್ರವಾಗಿದೆ ನಿನಗೆ ಏನಾದರೂ ಗೊತ್ತಾ? ಮದುವೆಯಾಗಿ 2-3 ಮಕ್ಕಳು ಹಡೆದರು ಕೂಡ ಪರಪುರುಷನ ಜೊತೆ ಮಲಗುವ ಮಿಂಡಿಯರು ತುಂಬಿದ್ದಾರೆ ಇಂದಿನ ಸಮಾಜದಲ್ಲಿ. ನಿನ್ನಂತ ಗರತಿಯರ ಸಾಲಿನ ಸೋಗಿನಲ್ಲಿ ಗಂಡನನ್ನು ಕೆಲಸಕ್ಕೆ ಕಳಿಸಿ ಮೆಂಡರ ಜೊತೆ ಹಾದರ ಮಾಡುವ ಸೋಳೆಯರು ತುಂಬಿದ್ದಾರೆ ಇಂದಿನ ಸಮಾಜದಲ್ಲಿ. ನಿನ್ನಂತ ಗರತಿಯರ ಸಾಲಿನಲ್ಲಿ ಸೋಗ ಮಾಡಿ ತಾಯಿಯನ್ನು ತವರು ಮನೆಗೆ ಕಳಿಸಿ ತಂದೆಯ ಜೊತೆ ಮಲಗುವ ಸೋಳೆಯರು ತುಂಬಿದ್ದಾರೆ ಇಂದಿನ ಸಮಾಜ. ಏ, ನೀನೊಬ್ಬಳು ಗರತಿ, ನಿನ್ನ ಮುಖಕ್ಕೆ ಗರಿತನ ಅವಹೇಳನ.
ಮುಚ್ಚ ಬಾಯಿನ ವಂಚಕ, ಸಾಕು ನಿಲ್ಲಿಸು ಈ ನಿನ್ನ ಅಣಕದ ನುಡಿಗಳನ್ನ. ನಿನ್ನ ಅಕ್ಕ ತಂಗಿ ತಾಯಿ ಮುಂದೆ ಹೀಗೆ ಮಾತಾಡ್ತೇನೋ? ಏ ಮತಿಹೀನ, ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಆ ಮರ್ಯಾದೆ ಉಳಿಸ್ಕೊಳ್ಳುವಂತ ಯೋಗ್ಯತೆ ಇರಬೇಕು. ಮಾನ ಮರ್ಯಾದೆಯನ್ನು ಬಿಟ್ಟು ಶೀಲವನ್ನ ಮಾರ್ಕೊಂಡು ಈ ಸಮಾಜಕ್ಕೆ ಕಳಂಕವಾದಂತ ಹೆಣ್ಣುಗಳು ಈ ಭೂಮಿ ಮೇಲೆ ಇರಬಹುದು ನಿಜ. ಅಂದ್ರೆ ಎಲ್ಲರ ಅವರಂತೆ ಆಗಿದ್ರೆ ಈ ಸಮಾಜ ಬದುಕುತ್ತಾನೆ ಇರಲಿಲ್ಲ. ಸೂರ್ಯ ಚಂದ್ರ ಉದಯಿಸಿ ಈ ಜಗತ್ತಿಗೆ ಬೆಳಕನ್ನೇ ಕೊಡ್ತಾ ಇರಲಿಲ್ಲ. ಅಷ್ಟೇ ಯಾಕೋ ಮನುಷ್ಯ ಪ್ರಾಣಿ ಈ ಭೂಮಿ ಮೇಲೆ ಬದುಕಿ ಉಳಿತಾನೆ ಇರಲಿಲ್ಲ. ನಿನ್ನಂಥ ಕಾಮುಕನ ಕಣ್ಣಿಗೆ ಈ ಸಮಾಜ ಕುರುಡಾಗಿ ಕಾಣ್ತಿರಬಹುದು ನಿಜ. ಈ ಜನತೆಯ ಕಣ್ಣಿಗೆ ಇದೊಂದು ಆದರ್ಶ ಸಮಾಜವೇ ಸರಿ.
ಸಮಾಜ, ಆದರ್ಶ ಸಮಾಜ, ಆದರ್ಶ ಸಮಾಜ. ದೇಶದ ಆಡಳಿತ ತಮ್ಮ ಕೈಯಲ್ಲಿದೆ ಎಂದು ದೇಶದ ಸಂಪತ್ತನ್ನೇ ನುಂಗುವ ನಾಯಿಗಳೆಷ್ಟಿಲ್ಲ ಇಂದಿನ ಸಮಾಜದಲ್ಲಿ.
ದೊಡ್ಡ ದೊಡ್ಡ ರಾಜಕಾರಣಿಗಳು, MLAಗಳು, MPಗಳು, ಮಂತ್ರಿಗಳು ಬಿಳಿಯ ಬಟ್ಟೆಗಳನ್ನು ಧರಿಸಿ ತಮ್ಮ ಹಣದಾಶೆಗಾಗಿ ದೇಶವನ್ನು ಲೂಟಿ ಹೊಡೆಯತಕ್ಕಂತ ಹಂದಿಗಳೆಷ್ಟಿಲ್ಲ ಇಂದಿನ ಸಮಾಜದಲ್ಲಿ. ಸಮಾಜ ಸಮಾಜ ಎಲ್ಲಿರ್ಬೋದು ನಿನ್ನ ಹಾಳು ಬೇದಿಯ ಸಮಾಜ. ಬಡಪಾಯಿ ಭಿಕ್ಷುಕ ಭಿಕ್ಷುಕನಾಗಿ ಮನೆಗೆ ಬಂದರೆ ಥೂ ಎಂದು ಉಗುಳುತ್ತೆ ಈ ಹಾಳು ಬೀದಿಯ ಸಮಾಜ. ಅದೇ ಒಂದು ಬಣ್ಣದ ಕಾಮುಕ ಹೆಂಗಸೋ ನಡು ರಸ್ತೆಯಲ್ಲಿ ನಿಂತು ಕೈ ಬೀಸಿ ಕರೆದಾಗ ಮೋತಿನಂತ ಹಣ ಸುರಿಸುತ್ತಿದೆ ಈ ಹಾಳು ಬೀದಿಯ ಸಮಾಜ. ಸುಮ್ಮನೆ ಸಮಾಜದ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ, ಸುಮ್ಮನೆ ಕಾಲಹರಣ ಮಾಡಬೇಡ ಅರ್ಪಣ. ಕಾಲಹರಣ ಮಾಡಿ ನನ್ನ ಕಾಮ ಕೇಸರಿಯನ್ನು ಒಕ್ಕಿಸಬೇಡ. ಬಾರೇ ಸ್ವಪ್ನ ಸುಂದರೇ.
ಎಚ್ಚರವಾಗಿರು. ಇನ್ನೊಂದ್ಸತಿ ನನ್ನ ಕೈ ಮುಟ್ಟೋದಕ್ಕೆ ಬಂದಿದ್ದೆ ಆದ್ರೆ ನಿನ್ನ ಎದೆ ಗುಂಡಿಗೆಯನ್ನ ಸೀಳಿ ಬಿಸಿ ರಕ್ತವನ್ನ ಕುಡಿಯುವ ರಣಚಂಡಿ ನಾನಾಗ್ಬೇಕಾದಿತ್ತು. ಎಚ್ಚರ!
ನೀನು ನನ್ನ ರಕ್ತ ಕುಡಿತೀಯ? ಅರ್ಪಣ, ಏನಂದೆ? ನೀನು ನನ್ನ ರಕ್ತ ಕುಡಿತೀಯ? ನೀನು ನನ್ನ ರಕ್ತ ಕುಡಿದಂದರೆ ಜಿಂಕೆಯೋ ಹುಲಿಯನ್ನು ನುಂಗಿದಂತೆ, ಇಲಿಯು ಹಾವನ್ನು ನುಂಗಿದಂತೆ. ನೋಡು ಅರ್ಪಣ, ಕೊನೆಯದಾಗಿ ಹೇಳುತ್ತೆ, ಲಕ್ಷ್ಯ ಕೊಟ್ಟು ಕೇಳೋ. ದೊಡ್ಡ ದೊಡ್ಡ ಪ್ರಾಣಿಗಳು ಸಣ್ಣ ಪ್ರಾಣಿಗಳ ಜೊತೆ ಸರಸ ಮಾಡಲಿಕ್ಕೆ ಹೋಗಬಾರದು. ಒಂದು ವೇಳೆ ಸರಸ ಮಾಡಿದರೆ ಸರ್ವನಾಶ ನಿಶ್ಚಿತ. ಅಂದಾಗ ನೀನು ನನ್ನ ರಕ್ತ ಕುಡಿವ್ಯಾ? ಸುಮ್ಮನೆ ಇಚ್ಛೆ ಬಂದಂತೆ ಬೊಗಳೆ ಬೊಗಳೆ ನನ್ನ ಕಾಮಕೇಸರಿಯನ್ನು ಒಕ್ಕಿಸಬೇಡ. ಬಾ, ನನ್ನ ಇಚ್ಛೆಯನ್ನು ಪೂರೈಸುವ.
ಸರಿ ಆಚೆ ಚಂಡ, ನೀನು ಒಬ್ಬ ಗಂಡ್ಸೇನೋ? ಏಯ್, ನಿಜವಾದ ಗಂಡು ಅಂದ್ರೆ ಯಾರು ಗೊತ್ತೇನೋ? ಸಮಾಜದಲ್ಲಿ ಪ್ರತಿಯೊಂದು ಹೆಣ್ಣುಗಳಿಗೆ ಅಕ್ಕ, ತಂಗಿ, ತಾಯಿಯ ರೂಪವನ್ನು ಕೊಟ್ಟು ನೋಡುವವನೇ ನಿಜವಾದ ಗಂಡಸು. ಈ ನಮ್ಮ ಜಗತ್ತಿಗೆ ಭೂಮಿ ಸೀಳಿ ಅನ್ನ ಹಾಕ್ತಾರಲ್ಲ, ಅವನು ಕೂಡ ನಿಜವಾದ ಗಂಡಸು. ಹೆಂಡತಿ ಮಕ್ಕಳನ್ನ ಮನೆಯಲ್ಲಿ ಬಿಟ್ಟು ಗಡಿನಾಡಿನಲ್ಲಿ ಯುದ್ಧ ಮಾಡೋದಕ್ಕೆ ಹೋರಾಡ್ತಾ ಇದ್ದಲ್ಲ ನನ್ನ ಸಿಪಾಯಿ, ಅವನು ಕೂಡ ನಿಜವಾದ ಗಂಡಸು.
ಒಂದು ಅಬಲೆ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಿಲ್ಲ, ನಾಚಿಕೆ ಆಗೋದಿಲ್ವೇನೋ ನಿನ್ನ ಗಂಡು ಜನ್ಮಕ್ಕೆ?
ನಾಚಿಕೆ ಎಲ್ಲಿರುವುದು ನಾಚಿಕೆ? ಎಂಥದ್ದು ಇರುವುದು ಆ ನಾಚಿಕೆ? ನಾಚಿಕೆ ಎನ್ನುವುದು ಬ್ರಹ್ಮನಲ್ಲಿ ಇದ್ದಿದೆ ಆದರೆ ನಿನ್ನನ್ನು ಅಂಗಾಲ ಹಿಡಿದು ಬರೀ ಬತ್ತಲೆಯಲ್ಲಿ ನಾಚಿಕೆ ಬಿಟ್ಟ ಕಟ್ಟದಿರಬೇಕಲ್ಲೇ ಅವನು. ಅವನಿಗಿಲ್ಲದ ನಾಚಿಕೆ ನನಗೆಲ್ಲಿಂದ ಬರಬೇಕು ನಾಚಿಕೆ? ಅರ್ಪಣಾ, ಈ ಏಕಾಂತ ಸಮಯದಲ್ಲಿ ನಿನ್ನ ಸುಂದರವಾಗಿರ್ತಕ್ಕಂಥ ದೇಹವನ್ನು ಸೆಕ್ಕ ಸೆಕ್ಕಂತೆ ಭೋಗಿಸಿ ನನ್ನ ಕಾಮದ ದಾಹವನ್ನು ಇಂಗಿಸಿಕೊಳ್ಳುವೆ. ಬಾರೇ ಸುಂದರೇ.
ಎಂತ ನೀಚ ಕೆಲಸಕ್ಕೆ ಕೈ ಹಾಕಿದೆಯಾ ಕತ್ತೆ? ಕಾಮದ ಪಿತ್ತ ನೆತ್ತಿಗೇರಿದ ನಾಯಿ ನನ್ನ ಅತ್ತಿಗೆಯನ್ನು ಬಲಾತ್ಕರಿಸಲು ಬಂದೆಯಾ? ನಿನ್ನೆದೆ ಸೀಳಿ ರಕ್ತ ಕುಡಿದು ಬಿಟ್ಟೇನು ಪಶುವೇ.
ಮಹಾಸುರ, ಮಹಾಸುರ, ದ್ರೌಪದಿಯ ಮಾನವನ್ನು ಕಾಪಾಡಲು ಬಂದ ಮಹಾನುಭಾವನೆ.
ವಿಷಧರ, ಹೆಚ್ಚಿಗೆ ಮಾತನಾಡಿದರೆ ನುಚ್ಚು ನೂರಾಯಿತು ಈ ನಿನ್ನ ಕೊಳಕು ದೇಹ. ಗೋಮುಖ ವ್ಯಾಘ್ರ ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿಯುವಾಗ ಇಡೀ ಪ್ರಪಂಚವು ಕೂಡ ತನ್ನಂತೆ ಕಣ್ಣು ಮುಚ್ಚಿದೆ ಎಂದು ತಿಳಿದುಕೊಳ್ಳುತ್ತದೆ. ನಿಮ್ಮಂತ ಕಾಮುಕ ವ್ಯಾಘ್ರಗಳಿರುವುದರಿಂದಲೇ ಇಂದಿನ ಸಮಾಜದಲ್ಲಿ ಎಷ್ಟೋ ನಾರಿಯರ ಬಾಳು ಹಾಳಾಗಿರುವುದು. ನಿನ್ನ ರುಂಡವನ್ನು ಚಂಡಾಡಿ ಬಿಡುತ್ತಿದ್ದೆ. ನನ್ನ ಅಣ್ಣನ ಗೆಳೆಯನೆಂದು ಸುಮ್ಮನೆ ಬಿಟ್ಟಿದ್ದೇನೆ.
ಛೇ, ಈ ಸಮಯದಲ್ಲಿ ನಾನು ಮಾತನಾಡುವುದು ವ್ಯರ್ಥವೇ ಸರಿ. ಪ್ರಕರಣ ಎತ್ತಯಿಂದ ಎತ್ತ ಕಡೆಯೇ ಸಾಗುತ್ತಿದೆ. ಮಧುಚಂದ್ರ, ನೀನು ನನ್ನನ್ನು ಕೆಣಕಲು ಬಂದೆಯ? ಮಲಗಿದ ಹೆಬ್ಬುಲಿಯನ್ನು ಬಲಗಾಲಿನಿಂದ ಬಡದೆಬ್ಬಿಸಿದೆಯೋ? ಇದು ನೀನು ಮೆಟ್ಟಿದ್ದು ವಿಷ ಸರ್ಪದ ಘಟಸರ್ಪವನ್ನು. ಮುಂದೆ ನೋಡು ಈ ವಿಷ ಸರ್ಪದ ಸಡಿನ ಜ್ವಾಲೆ.
ಈ ರಾಮಾಚಾರಿಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟುವುದೂ ಇಲ್ಲ. ಈ ಶಿವಪುರ ಹುಲಿಯುವನು, ಈ ಮಣ್ಣಿನ ಮಗ ಇವನು.
ಹೋಗ ಕತ್ತೆ ಹೋಗು, ಮೋಡ ಗರ್ಜಿಸುವುದು ಈ ಭೂಮಿಯಲ್ಲಿ, ಆ ಆಕಾಶದಲ್ಲಿ. ಯಾರು ಇಲ್ಲದ ಸಮಯದಲ್ಲಿ ನನ್ನ ಅತ್ತಿಗೆಯನ್ನು ಬಲಾತ್ಕರಿಸಲು ಬಂದೆಯಾ? ಗೆಳೆಯನ ಹೆಂಡತಿಯನ್ನೇ ಮೋಹಿಸಲು ಬಂದ ಕಾಮುಕ ನೀನು. ನಿನ್ನಂತ ವಿಷದ ಜಂತುಗಳನ್ನು ಸುಟ್ಟು ಹಾಕಬೇಕು.
ಮೈದುನ, ಈ ಹೊತ್ತಿಗೆ ನೀ ಬರದೆ ಹೋಗಿದ್ರೆ ಈ ನಿನ್ನ ಅತ್ತಿಗೆ ಮಾನ ಮರಳದೆ ಉಳಿತಾ ಇರಲಿಲ್ಲಪ್ಪ, ಉಳಿತಾ ಇರಲಿಲ್ಲ. ಮಹಾಭಾರತದಲ್ಲಿ ಆ ದುಶ್ಯಾಸನ ದ್ರೌಪದಿಯ ಸೀರೆಯನ್ನು ಸೆಳಿಬೇಕಾದ್ರೆ ಆ ಶ್ರೀಕೃಷ್ಣ ಪರಮಾತ್ಮ ಬಂದು ಅಕ್ಷಯಾಂಬರವನ್ನು ಕೊಟ್ಟು ಅವಳ ಮಾನ ಕಾಪಾಡಿದಂತೆ ಇವತ್ತು ನೀನ್ ಬಂದು ನನ್ನ ಮಾನ ಪ್ರಾಣ ಕಾಪಾಡ್ದೆಪ್ಪ. ಈ ನಿನ್ನ ಋಣವನ್ನ ನಾನು ಯಾವ ಜನ್ಮದಲ್ಲಿಯೂ ಮರೆಯೋದಿಲ್ಲಪ್ಪ.
ಅತ್ತಿಗೆ, ಇದರಲ್ಲಿ ಋಣದ ಮಾತೇನು ಬಂತು ಅತ್ತಿಗೆ, ಋಣದ ಮಾತೇನು ಬಂತು? ನಿನ್ನ ಮೈದುನನಾಗಿ ನಾನು ಇಷ್ಟು ಸಹಾಯ ಮಾಡದಿದ್ದರೆ ಹೇಗೆ ಅತ್ತಿಗೆ? ಈ ಸ್ಥಾನದಲ್ಲಿ ನಾನು ಬೇರೆ ಯಾರೇ ಆಗಿದ್ದರೂ ಕೂಡ ನಾನು ಇದನ್ನೇ ಮಾಡುತ್ತಿದ್ದೆ. ನೀನು ನನ್ನ ಪಾಲಿಗೆ ಅತ್ತಿಗೆ ಅಷ್ಟೇ ಅಲ್ಲಮ್ಮ, ನನ್ನ ಹೆತ್ತ.
ಮೈದುನ, ಈ ಸಮಯಕ್ಕೆ ಈ ವಿಷಯ ಯಾರ ಮುಂದೆ ಹೇಳೋದು ಬೇಡಪ್ಪ. ಯಾಕಂದ್ರೆ ಈ ವಿಷಯ ಏನಾದರೂ ನಿಮ್ಮ ಅಣ್ಣನ ಮುಂದೆ ಗೊತ್ತಾದ್ರೆ ದೊಡ್ಡ ಕೋಲಾಹಲವೇ ನಡೆದು ಹೋಗ್ಬಿಡುತ್ತೆ. ನೋಡು, ಆರಿ ಹೋದ ಬೆಂಕಿ ಕಿಡಿ ಇಟ್ಟು ಮತ್ತಷ್ಟು ಹೊತ್ತಿಸೋದು ಬೇಡಪ್ಪ.
ಇದನ್ನೇನು ಹೇಳುತ್ತಿರುವೆ ಅತ್ತಿಗೆ? ಅಂತ ವಿಷದ ಜಂತುಗಳನ್ನು ಬೇರು ಸಮೇತ ಕಿತ್ತಿ ಹಾಕಬೇಕು. ಅಂದಾಗಲೇ ಇನ್ನೊಮ್ಮೆ ಇಂಥ ನೀಚ ಕೆಲಸಕ್ಕೆ ಕೈ ಹಾಕುವುದಿಲ್ಲ ಅವನು. ಇರ್ಲಿ ಬಿಡು, ನನ್ನ ಅಣ್ಣನಿಗೆ ಹೇಳಿ ಅವನಿಗೆ ತಕ್ಕ ಪಾಠ ಕಲಿಸುವೆ.
ಬೇಡ ಮೈದುನ, ಇದು ನಮ್ಮ ಮನೆತನದ ಮರ್ಯಾದೆಯ ಪ್ರಶ್ನೆ. ಈ ವಿಷಯ ಯಾರ ಮುಂದೆ ಹೇಳಿದ್ಯಾ ಅಂದ್ರೆ ನಮ್ಮ ಮನೆತನದ ಗೌರವಕ್ಕೆ ಧಕ್ಕೆ ಬರುವುದು ಖಂಡಿತ. ಒಂದ್ ವೇಳೆ ನಿಮ್ಮಣ್ಣ ನನ್ನ ಮೇಲೆ ಏನಾದರೂ ಸಂಶಯ ತಿಳ್ಕೊಂಡು ಮನೆಯಿಂದ ಹೊರ ಹಾಕಿದ್ರೆ ನಾನು ಎಲ್ಲಿ ಹೋಗ್ಲಿ, ಯಾರ ಆಶ್ರಯ ಪಡೆಯಲಿ?
ಆಯಿತು ಅತ್ತಿಗೆ, ನೀನಿಷ್ಟೊಂದು ಹೇಳಿಕೊಳ್ಳುತ್ತೀ ಅಂದ ಮೇಲೆ ನಾನೇಕೆ ಆ ವಿಷಯವನ್ನು ಹೇಳಲಿ ಬಿಡು ಅತ್ತಿಗೆ. ನಾನೇ ಅವನಿಗೆ ಒಂದು ತಕ್ಕ ಪಾಠ ಕಲಿಸುವೆ. ಅತ್ತಿಗೆ ಏನಾಯಿತಮ್ಮ? ಅತ್ತಿಗೆ ನಿನಗೆ ಏನಾಯಿತಮ್ಮ? ಹೇ ದೇವಾ, ನನ್ನ ಅತ್ತಿಗೆಗೆ ಏನಾಯಿತು? ಏಳು ಮೇಲೇಳಮ್ಮ ಅತ್ತಿಗೆ, ಮೇಲೇಳು. ಓಹೋ ಅತ್ತಿಗೆ ಮೇಲೇಳಮ್ಮ. ಓಹೋ, ಅಲ್ಲಿ ಸ್ವಲ್ಪ ನೀರಿದೆ, ಅಲ್ಲಿ ಹೋಗಿ ಸ್ವಲ್ಪ ನೀರನ್ನಾದರೂ ತೆಗೆದುಕೊಂಡು ಬರಲಿ.
ವಿಷದ ಘಟಸರ್ಪವನ್ನು ಮೆಟ್ಟಿದ ಕಪಿಗೆ ತಕ್ಕ ಬುದ್ಧಿ ಕಲಿಸುವೆ. ಓಹೋ, ಮರಳಿ ಬರುವಾಗಿದೆ.
ಯಾಕೋ ತಲೆಗೆ ಚಕ್ರ ಬಂದಂತಾಗಿ ಮೂರ್ಛೆ ಹೋಗಿ ಬಿದ್ಬಿಟ್ಟೆ. ನಡೆಯಪ್ಪ, ನಡೆ, ಮನೆ ಹೋಗೋಣ.
ಮೇಲೇಳಮ್ಮ ಅತ್ತಿಗೆ, ಮೇಲೇಳು.
ನಡೆಯಪ್ಪ, ಹೋಗೋಣ.
ಬೇಡ ಅತ್ತಿಗೆ, ಬೇಡ. ನೀನು ಆ ಕೊಡವನ್ನು ಎತ್ತಿಕೊಳ್ಳುವುದು ಬೇಡ ಅತ್ತಿಗೆ. ನಾನೇ ಆ ಕೊಡವನ್ನು ಎತ್ತಿಕೊಂಡು ಬರುತ್ತೇನೆ ಅತ್ತಿಗೆ. ನಡೆಯಮ್ಮ, ಮನೆಗೆ ಹೋಗೋಣ.